ಸ್ವಕ್ಷೇತ್ರಕ್ಕೆ ಹೆಚ್ಚು ಭೇಟಿ ನೀಡುವೆ ಸಚಿವ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಮಾತನಾಡಿದ ಧಾರ್ಮಿಕ ಸಚಿವ ಸಂತೋಷ್ ಲಾಡ್, ರಾಜ್ಯದ ಎಲ್ಲೆಡೆ ಪ್ರವಾಸ ಮಾಡಬೇಕಾಗಿರುವುದರಿಂದ ಸ್ವಕ್ಷೇತ್ರಕ್ಕೆ ಹೆಚ್ಚು ಭೇಟಿ ನೀಡಲು ಆಗಿಲ್ಲ. ಆದರೆ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ನಿರಂತರವಾಗಿ ನಡೆದಿವೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹೇಳಿದರು. ಸಂತೋಷ್ ಲಾಡ್ ಫೌಂಡೇಶನ್ ಹಾಗೂ ಶ್ರೀನಿವಾಸ್ ಹೆಲ್ತ್ ಕೇರ್ ಬೆಂಗಳೂರು ಇವರ ಸಹಯೋಗದಲ್ಲಿ ಪಟ್ಟಣದ ಸಚಿವರ ಅಮೃತ ನಿವಾಸದಲ್ಲಿ ನಡೆದಂತ ಉಚಿತ ಶ್ರವಣ ದೋಷ ಚಿಕಿತ್ಸಾ ಶಿಬಿರದಲ್ಲಿ ಶಿಬಿರಾರ್ಥಿಗಳಿಗೆ ಶ್ರವಣ ಸಾಧಕಗಳನ್ನು ವಿತರಿಸಿ ಅವರು ಮಾತನಾಡಿದರು. ಕಳೆದ ಎರಡು ವರ್ಷಗಳಲ್ಲಿ ಕ್ಷೇತ್ರಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೆದಿವೆ. ಮುಂಬರುವಂತಹ ದಿನಗಳಲ್ಲಿ ಕಲಘಟಗಿ ಹಾಗೂ ಅಳ್ನಾವರ ಕ್ಷೇತ್ರಕ್ಕೆ ಆಗಾಗ ನಿರಂತರ ಭೇಟಿ ನೀಡಿ ಜನರ ಸಮಸ್ಯೆಗೆ ಸ್ಪಂದಿಸುತ್ತೇನೆ. ನಾನು ನಿಮ್ಮಿಂದ ಸಣ್ಣ ಕುಟುಂಬದಲ್ಲಿ ಜನಿಸಿದ್ದೇನೆ ಮತ್ತು ನಿಮ್ಮಂತ ಸಣ್ಣ ಕುಟುಂಬದಲ್ಲಿ ಜನಿಸಿರುವೆ ಅಂತ ಹೇಳಿದ್ರು. ಬಡವರ ಕಷ್ಟ ಅಳಲುವುದು ಗೊತ್ತಿದೆ. ನನ್ನ ಕಡೆಯಿಂದ ಶಕ್ತಿ ಮೀರಿದ ಕೆಲಸ ಮಾಡುತ್ತೇನೆ. ಕ್ಷೇತ್ರದ ಜನರು ಯಾರು ಕೂಡ ಅನ್ಯತಾ ಭಾವಿಸಬಾರದು ಅಂತ ತಿಳಿ ಹೇಳಿದ್ರು. ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ಜನ ಕಲ್ಯಾಣ ಕಾರ್ಯಗಳಿಗೂ ಹೆಚ್ಚು ಒತ್ತು ನೀಡುತ್ತೇನೆ ಮತ್ತು ಸಂತೋಷ್ ಲಾಡ್ ಫೌಂಡೇಶನ್ ಮೂಲಕ ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯ, ಯುವಕರಿಗೆ ಉದ್ಯೋಗ ಮೇಳ ಮತ್ತು ಕ್ರೀಡಾ ಚಟುವಟಿಕೆ, ಆರೋಗ್ಯ ಶಿಬಿರ, ಆಂಬ್ಯುಲೆನ್ಸ್ ಸೇವೆ ಹೀಗ ಹೀಗೆ ಹತ್ತಾರು ಸೇವೆಗಳನ್ನು ಜನರಿಗಾಗಿ ಮುಂದುವರಿಸಿಕೊಂಡು ಬರಲಾಗಿದೆ. ಶ್ರವಣ ದೋಷ ಶಿಬಿರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನ ತಪಾಸಣೆಗೆ ಮಾಡಲಾಗಿದೆ. ಐನೂರ ನಲವತ್ತಕ್ಕೂ ಹೆಚ್ಚು ಜನರಿಗೆ ಶ್ರವಣ ಸಾಧಕ ಯಂತ್ರಗಳನ್ನು ವಿತರಿಸಲಾಗಿದೆ ಅಂತ ಹೇಳಿದರು. ವರದಿ ಪ್ರಕಾಶ್ ಧೂಪ್, MAHAYUDDHA NEWS, Dharwad.
ಫೌಂಡೇಶನ್ ಅವರು ಬಹಳ ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ. ನಮಗೆ ಎಷ್ಟು ಸಹಾಯ ಮಾಡಿದ್ರು ಕಮ್ಮಿ, ಯಾಕಂದ್ರೆ ಅಷ್ಟು ಅರ್ಜಿಗಳು ಬರ್ತವೆ. ಎಲ್ಲ ಕಡೆ ಜನರು ನಮಗೆ ಬಹಳಷ್ಟು ಪ್ರೀತಿಯನ್ನು ಕೂಡ ನಮ್ಮ ಫೌಂಡೇಶನ್ ಪರವಾಗಿ ತೋರಿಸ್ತಾ ಇದ್ದಾರೆ. ಆದ್ರೆ ಎಲ್ಲರ ಕೆಲಸ ನಮಗೆ ಮಾಡಕ್ ಆಗೋದಿಲ್ಲ. ನಾವು ವಿಶೇಷವಾಗಿ ಫೌಂಡೇಶನ್ ಮುಖಾಂತರ ಮೆರಿಟ್ಗಳು ಯಾರಿರ್ತಾರೆ, ಯಾರ ಮಕ್ಕಳಿಗೆ ಗೌರ್ಮೆಂಟ್ ಮೆರಿಟ್ ಸಿಕ್ಕಿರುತ್ತೆ ಅವರಿಗೆ ಪ್ರಾತಿನಿಧ್ಯ ಕೊಡ್ತಕ್ಕಂಥದ್ದು. ಯಾರಿಗೆ ಅನಾನುಕೂಲ ಆಗಿದೆ ಅಂದ್ರೆ ಯಾರಿಗೆ ಜಾಸ್ತಿ ಹೆಚ್ಚು ಅನಾನುಕೂಲ ಆಗಿದೆ ಅಂತವ್ರನ್ನ ಗುರುತಿಸಿ ನಾವು ಸಹಾಯ ಮಾಡತಕ್ಕಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಹಂಗಾಗಿ ಇವತ್ತು ಸುಮಾರು ಇನ್ನೂರು ಜನಕ್ಕೆ ಯಾರಿಗೆ ಕಿವಿ ಕೇಳಿಸಲ್ಲ ಅವರಿಗೆ ಇಲ್ಲಿ ಕರೆಸ್ಬಿಟ್ಟು ಅವರಿಗೆ ಚೆಕಪ್ ಮಾಡಿ ನಾವು ಅವರಿಗೆ ಈ ಮಷೀನ್ ಅನ್ನ ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಇದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಏನಾರ ಬದಲಾವಣೆ ಬರ್ಬೋದು, ನಿಮಗೆ ಅನುಕೂಲ ಆಗ್ಬೋದು. ಯಾಕಂದ್ರೆ ಬಡತನ ಅಂತಕ್ಕಂಥದ್ದು ಈ ದೇಶದಲ್ಲಿ ಶಾಪನೆ. ನಾನೇನೋ ಇಂಥ ಕುಟುಂಬದಲ್ಲಿ ಹುಟ್ಟುಬಿಟ್ಟಿದ್ದೀನಿ, ನನಗೇನೋ ಬಹಳ ದೇವರ ಅದೃಷ್ಟ ಕೊಟ್ಟಿದ್ದಾನೆ, ನಾನು ನಿಮ್ಮಂತ ತಾಯಿಯಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ನಾನು ನಿಮ್ ಜಾಗದಲ್ಲಿ ಇರ್ತಾ ಇದ್ದೆ. ನಾನೇನ್ ಬಹಳ ದೊಡ್ಡ ವಿದ್ವಾಂಸನೂ ಅಲ್ಲ, ನಾನೇನ್ ಚಮತ್ಕಾರ ಜಾದುಗಾರನೂ ಅಲ್ಲ. ನಿಮ್ಮಂಗೆ ಒಬ್ಬ ಸಾಮಾನ್ಯ ಮನುಷ್ಯದಲ್ಲಿ ಏನೋ ಹಣೆ ಬರ ತಗೊಂಡು ಹುಟ್ಟಿದ್ದೇನೆ. ನನಗೆ ಬಡವರ ನೋವು, ಬಡವರ ಕಾಳಜಿ, ಬಡವರ ಕಷ್ಟ ಸುಖವನ್ನ ಬಹಳ ಹತ್ತಿರದ ಬಲ್ಲದವ ನಾನು. ನಾನು ಗಣಿಗಾರಿಕೆಯಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥವನು. ದಿನಕೂಲಿ ಎಷ್ಟಿದೆ ಅದ್ರ ಬೇರೆ ನಾನು ಲೇಬರ್ ಸಚಿವನಾಗಿರಿಂದ, ಕಾರ್ಮಿಕ ಸಚಿವನಾಗಿರಿಂದ ನನಗೆ ಇಡೀ ಭಾರತ ದೇಶದ ಉದ್ದಗಲಕ್ಕೂ ಕಾರ್ಮಿಕರ ಕೂಗು, ಬಡವರ ಕೂಗು, ಬಡವರ ದುಃಖವನ್ನ ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ. ಅದನ್ನು ಆಲಿಸ್ಲಿಕ್ಕೆ ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇಲ್ಲಿ ಹಲವಾರು ಕೆಲಸಗಳನ್ನ ಮಾಡಿದ್ದೀವಿ ನಾವು ಕಲಘಟಗಿಯಲ್ಲಿ. ಅದು ಹೇಳಲಿಕ್ಕೆ ಇದು ವೇದಿಕೆ ಅಲ್ಲ. ಇನ್ನೊಂದು ಸಂದರ್ಭದಲ್ಲಿ ನಾವು ಮತ್ತೆ ಸೇರೋಣ. ಆ ಒಂದಕ್ಕೆ ವೇದಿಕೆ ಮುಖಾಂತರ ನಮ್ಮ ಫೌಂಡೇಶನ್ ನಾವು ಬಂದು ಏನ್ ಕೆಲಸ ಮಾಡಿದ್ದೇವೆ, ಬಡವರಿಗೆ, ಕಲಘಟಗಿಯಲ್ಲಿ ಮತಕ್ಷೇತ್ರದ ಎಲ್ಲಾ ಜನರಿಗೆ, ಅಳ್ನಾವರ ಭಾಗದ ಜನರಿಗೆ ಏನ್ ಅನುಕೂಲ ಮಾಡಿದ್ದೇವೆ ಅಂತ ಹೇಳಿ ನಿಮ್ಮ ಮುಂದೆ ಇಡ್ತೀವಿ. ತಾವು ಯೋಚನೆ ಮಾಡಿ ನೋಡಿ. ಯಾಕಂದ್ರೆ ಇವತ್ತಿನ ದಿನಗಳಲ್ಲಿ ಸುಳ್ಳೆ ಬಹಳ ದೊಡ್ಡ ಪ್ರವೇಗವಾಗಿ ಬಹಳ ಜೋರಾಗಿ ಹೋಗ್ತದೆ. ಮೊದಲು ರಸ್ತೆಗಳು ಹೆಂಗಿದ್ವು, ಬೀದಿ ದೀಪಗಳು ಹೆಂಗಿದ್ವು, ಕಂಬಗಳು ಹೆಂಗಿದ್ವು, ಕ್ವಾಲಿಟಿ ತಂತಿ ಹೆಂಗಿದ್ವು, ಎಷ್ಟು ಶಾಲೆಗಳಿದ್ವು, ಎಷ್ಟು ಆಸ್ಪತ್ರೆಗಳಿದ್ವು, ಎಷ್ಟು ಊರುಗಳೊಳಗೆ ಬೋರ್ ಇದ್ವು, ಎಷ್ಟು ಹೈಸ್ಕೂಲ್ ಇದ್ವು, ಎಷ್ಟು ಪಿ ಯು ಸಿ ಕಾಲೇಜ್ ಇತ್ತು, ಎಲ್ಲ ಡಿಪೋ ಇತ್ತು, ಇವತ್ತು ಎಷ್ಟು ಬಸ್ಗಳು ಬರ್ತಿದ್ದಾವೆ. ಇವನ್ನೆಲ್ಲ ಸಮರ್ಪಕವಾಗಿ ನೀವು ಕಣ್ಣಿಂದ ಏನ್ ನೋಡ್ತಾ ಇದ್ದೀರಲ್ಲ, ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ, ನೀವು ಕೊಟ್ಟಿರ್ತಕ್ಕಂಥ ಆಶೀರ್ವಾದದಿಂದ ಸಂತೋಷ್ ಲಾಡ್ ಒಬ್ಬ ಸೇವಕನಾಗಿ ನಿಮ್ಮ ಸೇವೆ ಮಾಡಿದ್ದೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಬಂಧುಗಳೇ, ಇವತ್ತು ನಮ್ಮ ಫೌಂಡೇಶನ್ ಅವರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರು ಬರ್ಲಿಕ್ಕೆ ಆಗಿಲ್ಲ ಪಾಪ. ನಮ್ಮ ಕೆ ಪಿ ಸಿ ಸಿಯ ನಮ್ಮ ಡಾಕ್ಟರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ರವರು ಈ ಒಂದು ಕಾರ್ಯಕ್ರಮಕ್ಕೆ ಮುತುವರ್ಜಿ ವಹಿಸಿ ಅವ್ರು ಅಲ್ಲಿಂದ ಬೆಂಗಳೂರಿಂದ ಇಲ್ಲಿ ಬಂದು ನಿಮ್ಮನ್ನೆಲ್ಲರನ್ನ ಚೆಕಪ್ ಮಾಡಿ ಅವರ ಮಾರ್ಗದರ್ಶನದಲ್ಲಿ ಯಾರಿಗೆ ಯಾವ ರೀತಿ ಮಷಿನ್ಗಳನ್ನ ಕೊಡ್ಬೇಕಂತ ಹೇಳಿ ನಮಗೇನು ಸೂಚನೆ ಮಾಡಿದ್ದಾರೆ, ಅದ್ರ ಪ್ರಕಾರ ನಾವು ಇವತ್ತು ಲೀಸ್ಟ್ಗಳನ್ನ ಮಾಡಿದ್ದೀವಿ. ನಿಮಗೆ ಹಂತ ಹಂತವಾಗಿ ಎಲ್ಲರಿಗೆ ಇಪ್ಪಿಪ್ಪತ್ತು ಜನಕ್ಕೆ ಒಂದೇ ಸಾರಿ ಕರಿತೀವಿ, ಇಲ್ಲಿ ಬಂದು ಕೂತ್ಕೊಳ್ಳಿ. ಅದ್ರ ಲೀಸ್ಟ್ ಪ್ರಕಾರ ನಿಮಗೆ ಮಷಿನ್ಗಳನ್ನ ಕೊಡ್ತೀವಿ. ನೀವು ಮಷಿನ್ಗಳನ್ನ ಉಪಯೋಗಿಸ್ಕೊಳ್ಳಿ. ಸರಿ ಇಲ್ಲ ಅಂತಂದ್ರೆ ನಮಗೆ ಹೇಳಿ ಮತ್ತೆ ಒಂದು ವಾರ ಅಥವಾ ಎರಡು ಹತ್ತು ದಿವಸ ಆದ್ಮೇಲೆ, ಎರಡು ವಾರ ಆದ್ಮೇಲೆ ಮತ್ತೆ ಡಾಕ್ಟರ್ನ ವಾಪಸ್ ಕಳಿಸ್ತೀವಿ. ಇನ್ನ ಯಾರ್ಯಾರಿಗೆ ನಮ್ಮ ಮಷಿನ್ಗಳನ್ನ ಕೊಡಕ್ ಆಗಿಲ್ಲ, ಮ- ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಒಂದ್ ತಿಂಗಳಾಗಲಿ ಎರಡು ತಿಂಗಳಲ್ಲಿ ಮತ್ತೆ ನಾವು ಮಷಿನ್ಗಳನ್ನ ತರಿಸಿ ಇಲ್ಲಿ ಎಷ್ಟು ದಿನ ಅರ್ಜಿಗಳಿದಾವೆ ಅವರಿಗೆ ಅರ್ಜಿಗೆ ಮುಖಾಂತರ ನಾವು ನಿಮಗೆ ಸಹಾಯ ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು, ನಿಮ್ದೇನು ನಾನು ಪುಣ್ಯ ಇದೆ ಗುರ್ತಿಲ್ಲ, ನಿಮ್ ಋಣ ನಾನು ಯಾವತ್ತೂ ಮರೆಯಕ್ ಸಾಧ್ಯನೇ ಇಲ್ಲ. ನಾನು ಯಾರೋ ಗುರ್ತಿಲ್ಲ ನಿಮಗೆ, ಆದ್ರೆ ನನಗೆ ಯಾವಾಗ್ಲೂ ಸದಾ ಕಾಲ ನೀವು ನನಗೆ ಆಶೀರ್ವಾದ ಮಾಡಿದಿರಿ. ನಿಮ್ಮ ಏನು ವಿಶ್ವಾಸ ಇದೆ.